ನಂದು ಅನ್ನೋದೆಲ್ಲ ಅಶಾಶ್ವತ. ಮೇರಾ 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 ಅಂದ್ರ ಮಾರ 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 ಅಂತ. ಮಾರ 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 ಅಂದ್ರ ಮರ ಮರ ಮರ. ಏನಾಕತಿ? ಮೇರಾ ಅಂದ್ರ ನಂದು ಅಂದ್ರೆ ಅಲ್ಲಿ ಮಾರ ಹೊಡೆದಾಟ ಶುರು ಆತ. ಎಲ್ಲಿ ಹೊಡೆದಾಟ ಶುರು ಆಕತಿ ಅಲ್ಲಿ ಸಾವು ನೋವು ನಾಶ ಶುರು ಆಗಿಬಿಡ್ತತಿ. ಇಷ್ಟ ಕೆಲಸ ಇದೆ. ಅದಕ್ಕೆ ನಂದು ಅನ್ನಕ್ಕೆ ಹೋಗ್ಬೇಡ್ರಿ ಅಂದ್ರ ಅವ್ರು. ಇಳಿ ನಿಮ್ಮದಾನ ಬೆಳೆ ನಿಮ್ಮದಾನ, ಸುಳಿದು ಬೀಸುವ ಗಾಳಿ ನಿಮ್ಮದಾನ, ಎತ್ತು ನಿಮ್ಮದಾನ ಬಿತ್ತು ನಿಮ್ಮದಾನ, ಹರಿಯುವ ಹೊಳೆ ನಿಮ್ಮದಾನ, ನಿಮ್ಮ ದಾನವನುಂಡು ಅನ್ಯರ ಹೊಗಳುವ ಕುಣ್ಣಿಗಳೇನೆಂಬೆ ರಾಮನಾಥ ಅಂತ. ನಾವು ಯಾರು ಕೊಟ್ಟಾರ ಇದನ್ನೆಲ್ಲ? ಭೂಮಿ ಯಾರು ಕೊಟ್ಟಾರ, ನೀರು ಯಾರು ಕೊಟ್ಟಾರ, ಹವಾ ಯಾರು ಕೊಟ್ಟಾರ, ಬೆಳಕು ಯಾರು ಕೊಟ್ಟಾರ, ಹಾ ನಮಗೆ ದೇಹ ಯಾರು ಕೊಟ್ಟಾರ, ನಮ್ಮನ್ನ ಯಾರು ಹುಟ್ಟಿಸ್ಯಾರ? ಅವನ್ ನೆನೆದ್ ಬಿಟ್ಟು ಅದೇನೋ ಹೇಳ್ತಾರಲ್ಲ, ಮೂಗ್ ಕೊಟ್ಟವನು ಬಿಟ್ಟು ಮುಗ್ತಿ ಕೊಟ್ಟವನ್ ನೆನೆಸ್ತಿದ್ದಳಂತ ಒಬ್ಬ ಹೆಣ್ಮಗಳು ಮುಗ್ತಿ ಮಾಡಿ. ಹಾ ನನ್ನ ಮುಗ್ತಿ ಅಟ್ ಚಂದ ಐತಿ ಚಂದ ಐತಿ, ಹಂಗ ಆಕೈತಿ ನಮ್ಮ ಬಳೆ ಎಲ್ಲ. ಅದಕ್ಕೆ ಯಾಕೆ ದೇವರನ್ನ ನೆನಿಬೇಕಪ್ಪ? ದೇವರಂದ್ರೆ ಯಾರು? ಅಹಂ ಬ್ರಹ್ಮಾಸ್ಮಿ, ನಾನೇ ಬ್ರಹ್ಮ. ಅಯಮಾತ್ಮ ಬ್ರಹ್ಮ, ನನ್ನ ಆತ್ಮನ ಬ್ರಹ್ಮ. ತತ್ವಮಸಿ, ಅವನೇ ನಾನು, ನಾನೇ ಅವನು. ನಾನು ನೀನು ಅಷ್ಟೇನ? ನಾನು ನೀನು ಅಲ್ಲ. ಸರ್ವಂ ಕಲ್ವಿದಂ ಬ್ರಹ್ಮ, ಎಲ್ಲ ಬ್ರಹ್ಮನ, ಎಲ್ಲ ದೇವರನ. ಹಿಂಗ ದೇವರನ್ನ ಅರಿಯುವಂಥ ಕಲೆಯನ್ನ ಯಾರ ಕಲ್ತರು ಅಂತ ಕೇಳಿದ್ರ ರಾಮನಿಂದ ಹನುಮಂತ ಕಲ್ತ. ರಾಮನ ಭಕ್ತ ಬಂಟ ಯಾರಪ್ಪ ಅಂದ್ರ ಸೇವಕ ಹನುಮಂತ, ಆಂಜನೇಯ. ಅವ ತನ್ನನ್ನು ಸರ್ವಾರ್ಪಣದೆ ಸರ್ವಾರ್ಪಣ ಮಾಡಿಕೊಂಡು ಏನಾಗಿದ್ದ ಅಂತ ಕೇಳಿದ್ರ ರಾಮನೇ ಆಗಿಬಿಟ್ಟಿದ್ದವ. ಅದಕ್ಕೆ ಅವ ಸೇತುವೆ ಕಟ್ಟೋ ಕಾಲಕ್ಕೆ ಮಂಗ್ಯಾಗಳಿಗೆ ಹೇಳಿದಂತ, ನೀವು ಕಲ್ಲು ಉಗಿದ್ರ ಅವೆಲ್ಲ ಮುಳುಗ್ತಾವು, ಪ್ರಭು ರಾಮಚಂದ್ರ ದೇವರು ಶ್ರೀರಾಮ್ ಅಂತೇಳಿ ಬರೀರಿ, ಕಲ್ಲು ಬಿಡ್ರಿ ನೀವು, ನನ್ನ ಗುರು ಅಟ್ ತಾಕತ್ನವದಾನ, ರಾಮ ಅಟ್ ತಾಕತ್ನವದಾನ, ಕಲ್ಲುಗಳು ಮುಳುಗಂಗಿಲ್ಲ ಅಂತ ಹೇಳಿಬಿಟ್ಟವು. ಅವೆಲ್ಲ ಬರಬಾರದು ಬರಬಾರದು ತೇಲಿ ಬಿಡಾಕತ್ತು, ಕಲ್ಲುಗಳೆಲ್ಲ ತೇಲಾಕ್ ಹತ್ತಿಬಿಟ್ಟು ಸೇತುವೆ ನಿರ್ಮಾಣ ಆಗಾಕೈತಿ. ರಾಮ ನಿಂತಿದ್ದು ನೋಡಿದವ, ಹಾ ಅಂದವ, ನನ್ನ ಹೆಸರು ಬರೆದು ಕೂಡಲೇ ತೇಲ್ತಾವ ಅಂದ ಮೇಲತ್ತ ಬಂತು ನೋಡ್ರಿ ಒಂದು ಸ್ವಲ್ಪ ಸೂಕ್ಷ್ಮ. ಅವಂದ, ನಾನು ಒಂದು ಕಲ್ಲು ಊದ್ ನೋಡಬೇಕಂದ. ಎಲ್ಲಾರ ಮುಂದೆ ಹೋಗೋದ್ರೆ ಎಲ್ಲಾರ ನೋಡಿಗಿಡ್ಯಾರು, ಹಂಗ ಒಂದಿಟ್ಟು ದೂರ ಹೋಗಿ ಹೋಗಿನ ಅಂತ ತಿಳ್ಕೊಂಡು ಒಂದು ಮೈಲ್ಗಟ್ಲೆ ದೂರ ಹೋದತ್ತ. ದೂರ ಹೋಗಿ ಒಂದು ಕಲ್ಲು ತಗೊಂಡು ಉಗೋದತ್ತ, ಉಗಿ ತಡಕ್ಕೆಲ್ಲ ಟಾಪನ ಮುಳುಗಿ ಹೋಗಿಬಿಡ್ತತ್ತೆ.
ಹಿಂದೆ ನಿಂತು ಹನುಮಂತ ನೋಡ್ತಿದ್ದ. ಪಟ್ನ ಈ ಕಡೆ ನೋಡ್ತಾನ ಹನುಮಂತ. ಹನುಮಂತ ನಕ್ಕ ನಕ್ಕ. ಆಮ್ಯಾಲ ರಾಮ್ ಅಂತಾನ, ಏನು ಹನುಮಂತ, ನನ್ನ ಹೆಸರು ಬರೆದು ನೀವು ಕಲ್ ತೀರಿಸ್ತೀರಿ, ನಾನಾ ಸ್ವತಃ ರಾಮ, ನಾನ ಹೋಗದ್ರೆ ಯಾಕೆ ತೇಲುವಲ್ದು ಅಂತ ಕೇಳಿದವ. ಕೇಳಿದ ಕೂಡಲೇ ಹನುಮಂತ ತಾನ, ಯಪ್ಪ ನಾ ರಾಮಂತ ಉಗ್ಯಾಕತ್ತಾರಿ, ಅದಕ್ಕೆ ಮುಳುಗ್ತಾವ ಅಂದ. ನಾನು ತೆಗೆದು ಬಿಡ್ರಿ, ರಾಮ್ ಅಂದ್ ಬಿಡ್ರಿ, ಮುಳುಗಂಗಿಲ್ಲ ಅಂತ ಹೇಳಿದವ. ಇಷ್ಟ. ಅಹಂಕಾರ ಅಂದ್ರೆ ಭಾಳ ಕೆಟ್ಟತಿ. ಎಲ್ಲದ್ರಾಗ ಅಹಂಕಾರ ಬರತೈತಿ, ಅದು ಎಲ್ಲರಿಗೂ ಬರತೈತಿ, ಒಬ್ರಿಗೆ ಇಬ್ರಿಗೆಲ್ಲ, ನಮಗೂ ಸಹಿತ ಬರತೈತಿ. ಅದು ಸೂಕ್ಷ್ಮವಾಗಿ ಬರ್ತೈತಿ, ಭಾಳ ಸೂಕ್ಷ್ಮ ಇರ್ತೈತಿ ಅದು. ಅಹಂತ ಗುಣೆ ಬ್ರಹ್ಮ ರಾಕ್ಷಸ ಜಾಲೆ ಅಂತ ನಾವು. ಈ ಅಹಂಕಾರದಿಂದ ಬ್ರಹ್ಮ ಇದ್ದದ್ದು ಸತ್ಯ ಇದ್ದದ್ದು ರಾಕ್ಷಸ ಆಗಿಬಿಡ್ತೈತಿ. ಅಹಂಕಾರ ಎಲ್ಲಿ ಸಹನ ಆಕತಿ? ಮನ್ಯಾಗ ಸಹನ ಆಗೋದಿಲ್ಲ, ಗಂಡ ಹೆಂಡತಿಯೊಳಗೆ ಸಹನ ಆಗೋದಿಲ್ಲ, ಅವ್ವ ಅಪ್ಪ ಮಕ್ಕಳೊಳಗೆ ಸಹನ ಆಗೋದಿಲ್ಲ. ಇನ್ ಜಗತ್ತಿನೊಳಗೆ ಹೆಂಗೆ ಸಹನ ಆಕತಿ ಹೇಳ್ರಿ? ನಾ ಅಂದ್ರ ನಾ ಅನ್ನೋದು ನರಕತಿ. ನಾ ಅನ್ನೋದು ತೆಗೆದು ಹಾಕ್ಬೇಕಾದ್ರೆ ಎಲ್ಲಿ ಹುಟ್ಟತೈತಿ ಅದು? ನಾ ಅನ್ನೋದು ಇಲ್ಲಿ ಹುಟ್ಟತೈತಿ, ಇಲ್ಲಿ ಬರ್ತೈತಿ ಅದು ನಾನು ಅಂಥೇಳಿ. ಅಲ್ಲೇ ಅದನ್ನ ಏನು ಮಾಡಬೇಕು? ಅದನ್ನು ಜಜ್ಜಬೇಕು, ಅದನ್ನ ನಿರ್ನಾಮ ಮಾಡ್ಬೇಕು, ಅದನ್ನು ತೆಗೆದು ಹಾಕ್ಬೇಕು. ಎಲ್ಲಿ ನಾ ಅಂತ ಅಹಂಕಾರ ಹುಡ್ತತಿ ಅಲ್ಲಿ ಮನಸ್ಸು ತಯಾರಾಕತಿ. ಅಹಂಕಾರದೊಳಗೆ ಮನಸ್ಸು ತಯಾರಾಕತಿ. ಮನಸ್ಸು ತಯಾರಾತಂದ್ರೆ ಅದು ಹೊರಗೆ ಬರ್ತೈತಿ, ಹೊರಗೆ ಹರಿಗಾಡಕ್ಕೆ ಹತ್ ಬಿಡ್ತೈತಿ. ಅದಕ್ಕೆ ಆ ಮನಸ್ಸನ್ನು ಏನು ಮಾಡೋದು? ಆ ಅಹಂಕಾರವನ್ನು ನಾಶ ಮಾಡುವ ಸಲುವಾಗಿ ಪ್ರಯೋಗ ಮಾಡೋದು. ಹೆಂಗೆ ಪ್ರಯೋಗ ಮಾಡೋದು? ಅದಕ್ಕೆ ಅವ್ರು ಹೇಳ್ತಾರ, ಏನು ಹೊರಮುಖಿ ಮನ ಅದ ನೋಡ್ರಿ, ಆ ಮನಸ್ಸನ್ನು ಹಿಡಿದು ತಂದು ಒಳಮುಖ ಮಾಡೋದು. ಎಲ್ಲೇ ಎಲ್ಲಿ ಅಹಂಕಾರ ಹುಡ್ತತಿ ಅಲ್ಲಿ ಹೋಗಿ ಮುಟ್ಟಬೇಕಂತ. ಅಲ್ಲಿ ಹೋಗಿ ಮುಟ್ಟುವಂಗ ಅವ್ರು ಏನು ಮಾಡ್ತಾರಂದ್ರ, ಎಲ್ಲಿ ಓಂಕಾರದಲ್ಲಿ ಅಹಂಕಾರ ಇಲ್ಲ ಅಂತ, ಎಲ್ಲಿ ಓಂಕಾರ ಇಲ್ಲ ಅಲ್ಲಿ ಅಹಂಕಾರ ಅದ ಅಂತ, ಎಲ್ಲಿ ಅಹಂಕಾರ ಅದ ಅಲ್ಲಿ ದುಃಖ ಅದ ಅಂತ, ಅಲ್ಲಿ ಚಿಂತೆ ಅದ ಅಂತ, ಅಲ್ಲಿ ಯಾವತ್ತು ತಾಪತ್ರ ಐತಿ ಅಂತ, ಅಲ್ಲಿ ಭೇದ ಭಾವ ಐತಿ ಅಂತ, ಅಲ್ಲಿ ಒಂದಾಗುವುದಿಲ್ಲ. ಅದಕ್ಕೆ ಮನೋರ್ಲಯ ಮಾಡ್ಕೋಬೇಕಾಗಿತ್ತು, ವಾಸನಾಕ್ಷಯ ಆಗಬೇಕಾಗಿತ್ತು. ಏನು ಬೇಕು ಅಂದ್ರೆ ನಾಮ ಬೇಕು. ನಾಮಸ್ಮರಣೆ, ನಾಮಸ್ಮರಾವೇ ನಿರಂತರ ತೇ ಜಾಣಾವೇ ಪುಣ್ಯ ಶರೀರ ಅಂತಾರ. ಈ ನಾಮಸ್ಮರಣೆ ಯಾರ ಶರೀರದೊಳಗೆ ನಡಿತೈತಿ ಅವ್ರೇನದ ಪುಣ್ಯಮಯ ಆಕ್ಕತಿ. ವ್ಯಾಸ ಮಹರ್ಷಿ ನಾಲ್ಕು ವೇದ, ಆರು ಶಾಸ್ತ್ರ, ಹದಿನೆಂಟು ಪುರಾಣ ಬರೆದಂತ.
ಬರದ ಬರದ ಇನ್ನೇನು ಬರಲಿ ಒಳಗತೈತಿ ನೋಡ್ರಿ, ನಾ ಏನು ಬರಲಿ ನಾ ಬರೀ ಅವನ್ ತಿಳ್ಕೊಂಡು ಅಹಂಕಾರ ಹೆಚ್ಚಾತು. ಏನು ಬರಲಿ ಏನು ಬರಲಿ ತಿಳಿವಲ್ದಾತು. ತಿಳಿಲ್ದಾಗುತ್ಲೆ ಏನಾತು, ನಿದ್ದೆ ಹತ್ತಲ್ದಾತು. ನಿದ್ದೆ ಹತ್ತಲ್ದಾಗುತ್ಲೆ ಆರೋಗ್ಯ ಕೆಟ್ಟಿತು. ಆರೋಗ್ಯ ಕೆಟ್ಟ ಮ್ಯಾಲ ಕೃಷನಾಗಿ ಹಾ ದುಃಖಿಯಾಗಿ ಕುಂತಿದ್ದತ್ ಮನ್ಯಾಗ. ಆ ಕಡೆಯಿಂದ ನಾರದ ಮಹರ್ಷಿ ಬಂದ. ಏನಂತ ಬಂದವ? ನಾರದ ಮಹರ್ಷಿ ಕೈಯಾಗ ತಂಬೂರಿ, ಬಾಯೊಳಗ ಯಾವ ನಾಮಸ್ಮರಣೆ, ನಾರಾಯಣ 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 ಅನ್ಕೋತ ಬಂದ. ಇವ್ ಹೋಗಿ ನಮಸ್ಕಾರ ಮಾಡಿದ. ನಮಸ್ಕಾರ ಮಾಡಿದ, ಇವನ ಮುಖ ನೋಡಿದವ ನಾರಾಯಣ್ ನಾರಾಯಣ್ ನಾರಾಯಣ ಅಂದ. ಏನಾಗೈತಿ ನಿನಗ ಅಂತ. ಅವಾಗ ಅವಂದ, ಏನು ಹೇಳಲಿಯಪ್ಪ, ವೇದ ಶಾಸ್ತ್ರ ಪುರಾಣ ಎಲ್ಲ ಬರದನಿ, ಆದ್ರೆ ಸಮಾಧಾನ ಇಲ್ಲ, ಶಾಂತಿ ಇಲ್ಲ, ಸುಖ ಇಲ್ಲ, ನಿದ್ರೆ ಬರವಲ್ದು ಅಂದವ. ಅದಕ್ಕೆ ಉತ್ತರ ಏನು ಕೊಡ್ಬೇಕು ಅವನು ನಾರದ ಮಹರ್ಷಿ? ನಾರಾಯಣ್ ನಾರಾಯಣ್ ನಾರಾಯಣ ಅಂದ. ನಾರಾಯಣ ಅಣ್ಣೋ ಅಂದಂಗ. ಒಂದು ಕೂಡಲೇ ಅವಂತಾನ, ನೀ ಬಿಕಾರಿ, ನೀವೊಂದು ಅನ್ಕೋ ತಿರ್ಗಾಡ್ತಿ ಹೊಟ್ಟಿ ಕೂಳಿಗೆಯಾಗಿ, ನಾ ಯಾಕೆ ಅನ್ಲಿ ಅಂದ. ನಿನಗೆ ಸುಖ ಬೇಕೋ ಬೇಡೋ, ಶಾಂತಿ ಬೇಕೋ ಬೇಡೋ, ಸಮಾಧಾನ ಬೇಕೋ ಬೇಡೋ, ನಿನ್ನ ಅಡಚಣೆ ದೂರ ಆಗ್ಬೇಕೋ ಬೇಡೋ? ಬೇಕಲ್ಲ ಅಂದ. ನಿಮ್ಮ ಅಪ್ಪಗೂ ಬಿಟ್ಟದ್ದಲ್ಲ ನಾರಾಯಣ ಅನ್ನ ಬೇಕಂದವು. ಇದನ್ನು ಬಿಟ್ಟದ್ದಲ್ಲ, ಹೆಂಗ ಅನ್ಲಿ ಅಂದ. ಹಾಕೊಂಡ್ ಕೂಡ್ರು, ಚಪಗಾಲ ಹಾಕೊಂಡ್ ಕೂಡ್ರು, ಎದೆ ಕತ್ತು ತಲೆ ಒಂದೇ ಸಲ್ರಿ ಕೆಳಗೆ ಇಟ್ಕೋ, ಮೂಗಿನ ಕೊನೆ ತುದಿ ಮೇಲೆ ದೃಷ್ಟಿ ಇಡು, ಉಸಿರಾಟದ ಕಡೆ ಲಕ್ಷ ಕೊಡು, ಉಸಿರು ಎಳ್ಕೊಳ್ಳೋ ಮುಂದ ಬಿಡು ಮುಂದ ನಾರಾಯಣ ಅಣ್ಣ ಅಂತ ಹೇಳ್ಬಿಟ್ಟು ಅನ್ಕೋತ ಕುಂತ. ಮೂರು ತಾಸು ಅಂದಿದ್ದ ದೇಹ ಮರ್ತ, ಆರು ತಾಸು ಅಂದಿದ್ದ ಏನಾತು ಮನ ಇಂದ್ರಿಯಗಳನ್ನೆಲ್ಲ ಮರ್ತ, ಒಂಬತ್ತು ತಾಸು ಅನ್ನೋದ್ರಾಗ ನಿರ್ವಿಕಲ್ಪ ಸ್ಥಿತಿ ಅಳವಡಿತು. ಹನ್ನೆರಡು ತಾಸು ಅಂದ್ರೆ ನಿರ್ಗುಣ ಸಮಾಧಿ ಐತ್ಬಿಡ್ತು. ಬೈಸೋನಿ ನಿವಾಂತ ಶುದ್ಧ ಕರಿ ಚಿತ್ತ ತಯಾ ಸುಖ ಅಂತ ಪಾರನಾಹಿ. ಬ್ರಹ್ಮಾನಂದ ಸುಖದೊಳಗು ಓ ತೇಲಾಡಕ್ ಬಿಟ್ಟವ. ಅವಾಗ ಅವನು ಎಬ್ಬಿಸಿದ. ಏನಾತು ಅಂದ, ಕೃತಾರ್ಥನಾದೇ ಗುರುವೇ ಅಂದ. ಅಂತ ಮಹಾ ಘನಪಂಡಿತ ವ್ಯಾಸ ಮಹರ್ಷಿಯ ಗುರು ಯಾರಪ್ಪ? ನಾರದ ಮಹರ್ಷಿ. ಏ ಅವ್ ಭಾಳ ಕಲ್ತಾವ್ರಿ, ವೇದ ಓದ್ದವ, ಅವಂಗಾಗಿರ್ಬೇಕ್ರಿ, ನಮ್ಮಂತವ್ರಿಗೆ ಹೆಂಗಾಕತಿ ಅಂತ ನೀವು ಅನ್ಬೋದು. ಮತ್ತೊಂದು ಐತಿ ನೋಡ್ರಿ, ವಾಲ್ಯಾ ಕೊಳೆ ಅಂತ. ವಾಲ್ಯಾ ಕೊಳೆ ಬೆಟ್ಟ ಅದ. ಹಾ, ಯಾರಿಗೆ ಯಾರಿಲ್ಲೋ ಎರವಿನ ಸಂಸಾರ ತಿಳಿತು. ಅಯ್ಯೋ ಯಪ್ಪ, ಏಳು ರಂಜನಿಗೆ ಹಳ ತುಂಬೇನಿ ಪಾಪ ಮಾಡಿ ಈ ಪಾಪ ಹೆಂಗೆ ಕಳ್ಕೊಲಿ ಅಂತ ತಿಳ್ಕೊಂಡು ಸುಮ್ಮ ಆತ್ಮಹತ್ಯೆ ಮಾಡ್ಕೊಂಡ್ ಬಿಡ್ತನ್ ಬಿಡಪ್ಪ ಅಂದವ. ಯಾಕೆ ಆತ್ಮಹತ್ಯೆ ಮಾಡ್ಕೋತೀಯೋ? ಈ ನರಜನ್ಮ ಶ್ರೇಷ್ಠ, ಅರಿವುಳ್ಳಂಥ ಜನ್ಮ ಮತ್ತೊಮ್ಮೆ ಹುಟ್ಟಿ ಬರಂಗಿಲ್ಲ, ಇದನ್ನ ಸಾರ್ಥಕ ಮಾಡ್ಕೊಳ್ಳೋ ಮಳ್ಳ ಅಂದವ. ಏನ್ ಮಾಡ್ಲಿ, ಸಾರ್ಥಕ ಹೆಂಗಾಕತಿ, ಇಟ್ಟು ಪಾಪ ಮಾಡೇನಿ ಅಂದವ. ಪಾಪಕ್ಕೆ ಯಾಕೆ ಅನ್ಸ್ತೀಯೋ ಅಂದವ.
ಪಾಪಕ್ಕೆ ಯಾಕೆ ಹಂಚ್ತಿ ಅಂದ್ರೆ ಹೆಂಗ್ ಹೋಗುದ್ರಿ ಅದು ಪಾಪ ಅಂದ. ರಾಮಣ್ಣು ರಾಮ ಅಂದ್ರೆ ಪಾಪ ಹೋಗ್ಕೈತೋ ದೂರ ಆಕೈತಿ ಏನ್ ನಾವು? ರಾಮ ಅಂದ್ರೆ ಪಾಪ ದೂರ ಆಕೈತಿ ನಕ್ಕಿ ನಂಬಿದ್ ನೋಡ್ರ. ರಾಮ್ ಅನ್ಕೋತ ಕುಂತ ಏನಾತು? ಅವಾಗ ಹೆಂಗ ವ್ಯಾಸ ಹೇಳಿದ್ದಂಗೆ ಹೇಳಿದ. ಹನ್ನೆರಡು ತಾಸಿ ನಿರ್ಗುಣ ಸಮಾಧಿ ಇತ್ತು. ಹನ್ನೆರಡು ವರ್ಷ ಕುಂತಿದ್ ನೋಡ್ರಿ. ಹನ್ನೆರಡು ವರ್ಷಕ್ಕೆ ಮ್ಯಾಲ ಗಿಡ ಗಂಟಿ ಹಾ ಹುತ್ತು ಬೆಳೆದಿತ್ತು, ಎಲ್ಲ ಬಯಲು ಮಾಡಿದ. ನಾರದ ಮಹರ್ಷಿ ಎಬ್ಬಿಸಿದ, ಏನಪ್ಪ ಅನ್ನೋ. ಅವಾಗ ಹೇಳ್ತಾನವ, ಭೂತಕಾಲ, ವರ್ತಮಾನ ಕಾಲ, ಭವಿಷ್ಯತ್ ಕಾಲ ನಾನು ಅಧೀನಾಗ್ಯಾವಪ್ಪ ಅಂದ. ಬ್ರಹ್ಮ ವಿಷ್ಣು ಮಹೇಶ್ವರ ನನ್ನ ಅಧೀನಾಗ್ಯಾನಪ್ಪ ಅಂದ. ಅಷ್ಟ ಅಲ್ಲ, ಹಾ ಪರಮಾತ್ಮ ಪರಬ್ರಹ್ಮ ಏನಂತಾರ ಅವ ನನ್ನ ಅಧೀನಾಗ್ಯಾನ ಅಂತ ಹೇಳಿದವ. ಏ ಭೂಮಿ ಮೇಲೆ ಪಾಪ ಹೆಚ್ಚಾಗೈತು, ಪರಮಾತ್ಮಗ ಆಜ್ಞೆ ಮಾಡಿಬಿಡು, ನಾ ಹಂಗ ಆಜ್ಞೆ ಮಾಡೋದಿಲ್ಲ ನಾವು. ಮೊದಲು ಪರಮಾತ್ಮ ಎಲ್ಲಿ ಹುಟ್ಟಬೇಕು, ಅವನ ಹೆಸರು ಏನಿರ್ಬೇಕು, ಅವನ್ ಯಾವ ಹೆಣ್ತಿರ್ಬೇಕು, ಅವ ಯಾವ ರೀತಿ ಬಾಳೆ ಮಾಡ್ಬೇಕು, ಅವನ ಜೀವನದೊಳಗೆ ಹೆಂಗೆ ಹೆಂಗೆ ಘಟನೆ ಆಗ್ಬೇಕು, ಅದನ್ನೆಲ್ಲ ಬರ್ಯಾವಣ ಅಂತ ಬರೀ ಅಂದ. ರಾಮಾಯಣ ಬರದ. ರಾಮಾಯಣ ಬರದ ಅರವತ್ತು ವರ್ಷಕ್ಕೆ ಹುಟ್ಟ್ಯಾನಂತ ರಾಮ. ರಾಮಾಯಣ ಶುರುವಾತ್. ರಾಮ ಲಕ್ಷ್ಮಣ ಸೀತಾ ಹೊಂಟಾರ. ರಾಮನ ಸೀತಾ ಹೊಂಟದ್ ನೋಡಿ ಉರ್ಮಿಳ ಲಕ್ಷ್ಮಣ ಹೆಂಡತಿ, ನೋಡು ಲಕ್ಷ್ಮಣಗ ಅಂದಳತ್ತ, ಅಣ್ಣನ ಕೂಡ ಅತ್ತಿಗೆ ಹೊಂಟಾಳ, ನಾನು ಮತ್ತ ಊರ್ಮಿಳ ಬರ್ತನತ್ತಾರ ಕರ್ಕೊಂಡು ಅಂದತ್. ಏ ವಾಲ್ಮೀಕಿ ಹಂಗೆ ಬರದಲ್ಲೋ, ಮೂರ ಮಂದಿಗೆ ಬರ್ದಾನ ಅಂದತ್. ನಮ್ಮ ಮೂರ ಮಂದಿಗೆ ಆಜ್ಞೆ ಆತಿ ಅಂತ. ಹಂಗ ಪರಮಾತ್ಮ ಸಹಿತ ಮಾತು ಕೇಳ್ತಾನಂತ. ಏನ್ ಮಾಡಿದ್ರ ರಾಮ ಅಂದ್ರ ರಾಮಣ್ಣಕ್ಕೆ ಏನ್ ರೊಕ್ಕ ಬೀಳ್ತಾವು? ಮನಿ ಬಿಡತ್ತಾರೋ, ಹೊಲ ಬಿಡತ್ತಾರೋ, ಹೆಂಡ್ರ ಬಿಡತ್ತಾರೋ, ಮಕ್ಕಳ ಹಾಡತ್ತಾರೋ, ಏನ್ ಸನ್ಯಾಸಿ ಆಗತ್ತಾರೋ, ಏನಂತಾರ ಹೇಳ್ರಿ ನೋಡೋನು. ರಾಮಣ್ಣಕ್ಕೆ ಏನ್ ಬೇಕು? ಮನಸ್ಸು ಒಂದೇ ಬೇಕು, ಹೌದಲ್ಲ? ಅರಿತು ಜಪಿಸಲವನ ಕೋಟಿ ಜನ್ಮದ ಪಾಪ ಹುರಿದು ಹೋಗುವುದು ಹೆಸರಿಗಿಲ್ಲದಂತೆ. ಅರಿಯಾದ ಜಪಿಸಲು ತರಿಪುದ ದಿನದೋಷ ಹಿರಿಯ ನೆನೆಸುವನು ಜಗದೊಳಗೆ. ಮಾತು ಮಾತಿಗೆ ಶಂಕರ ಶ್ರೀ ಗುರುವೇ ಸರ್ವೋತ್ತಮ ನೆನಬಾರದೆ ಜ್ಯೋತಿ ಸಂಗತಿ ಕರ್ಪೂರ ಉರಿದು ಹೋಗುವಂತೆ ನಿನ್ನ ಪಾತಕ ರಾಶಿಗಳೆಲ್ಲ ಉರಿದು ಕಂಡ್ಯ. ಅಷ್ಟೇನು ಪಾಪ ಮಾಡಿವನ್ನ ವಾಲ್ಯ ಕೊಳೆ ನಟ್ ಭಾಳ ಆದ್ರೆ ಯಾವಂದೋ ಒಂದಿಟ್ಟ ನಾಲ್ಕು ಬಾಯಿಂಡ್ ಮೇವು ಕಡದಿರ್ಬೇಕು, ಸುಳ್ಳು ಹೇಳಿರ್ಬೇಕು, ಒಂದು ಸಾವಿರಾರು ರೂಪಾಯಿ ಮೋಸ ಮಾಡಿರ್ಬೇಕು, ಕೆಟ್ಟ ಬೈಗಳ ಬೀದಿರ್ಬೇಕು. ಇವೆಲ್ಲ ನಮ್ಮ ಪಾಪ. ನಮ್ಮ ಪಾಪ ದೂರ ಆಗಕ್ಕಿಲ್ಲ, ದೂರ ಅಕ್ಕಾವ ನಕ್ಕಿ ಯಾವಾಗ ನಂಬದನ್ನ. ಹಂಗ ರಾಮನಾಮವನ್ನ ಜಪಿಸೋ.